ವೇದಿಕೆಯಲ್ಲಿರೋ ಗಣ್ಯರಿಗೆ, ಈ ಸಮ್ಮೇಳನ ಆರ್ಗನೈಸ್ ಮಾಡಿರೋ ಪ್ರಕಾಶ್ ಮತ್ತು ರಮೇಶ್ ಅವ್ರಿಗೆ ನನ್ನ ನಮನಗಳು. ಆ್ಯಂಡ್ ನನ್ನ ದಿನೇಶ್ ಅವ್ರು ಹೇಳ್ದಂಗೆ ಕೇಳ್ತಾ ಇದೆಯಾ ಇವಾಗ? ಓಕೆ. ದಿನೇಶ್ ಅವ್ರು ಹೇಳ್ದವ್ರಿಗೆ ನನ್ನ ಕನ್ನಡ ನನ್ನ ಹೃದಯದಲ್ಲಿದೆ, ಆದರೆ ಆಡೋ ಭಾಷೆ ಇಲ್ಲಿದೆ. ಸೊ ಅದಕ್ಕೆ ನಿಮ್ಮ ಇದರಿಂದ, ನಿಮ್ಮೆಲ್ಲರ ಪರ್ಮಿಷನಿಂದ ನಾನು ಸ್ವಲ್ಪ ಇಂಗ್ಲೀಷಲ್ಲಿ ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಏಕೆಂದರೆ ಈ ಅಷ್ಟು ಸ್ಪಷ್ಟತನ ಆಲ್ ಇದು ಬರೋದಿಲ್ಲ ಕನ್ನಡದಲ್ಲಿ, ಆ ತಂತ್ರಜ್ಞ ಅದನ್ನೆಲ್ಲ ಹೇಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. So if you don't mind, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಎಷ್ಟು ಕನ್ನಡದಲ್ಲಿ ಎಷ್ಟು ಮಾತಾಡೋಕ್ಕಾಗುತ್ತೋ ಅಷ್ಟು ಮಾಡ್ತೀನಿ. ನಾನು ಹುಟ್ಟು ಬೆಳೆದವನು ಬೆಂಗಳೂರವನು. ನನ್ನ ಇದರಲ್ಲಿ ಹೇಳ್ತಾರೆ, ಈ RK Lakshman ಅವರು ಮಾಲ್ಗುಡಿ ಅಂತ ಹೇಳ್ತಾರೆ. ನನ್ನ ಇದು 100% ಮಾಲ್ಗುಡಿ. ಏಕೆಂದರೆ ನಮ್ಮ ತಾತ ಬಸವನಗುಡಿ, ಇನ್ನೊಂದು ತಾತ ಮಲ್ಲೇಶ್ವರಂ. ಸೊ ಬಸವನಗುಡಿ ಇದು ಮಲ್ಲೇಶ್ವರಂ, ಮಾಲ್ಗುಡಿ. ಸೊ ನಾನು ಅಪ್ಪಟ ಕನ್ನಡಿಗ, ಹೆಮ್ಮೆ ಕನ್ನಡಿಗ. ಸೊ ವಿತ್ your permission ಸ್ವಲ್ಪ ಇಂಗ್ಲೀಷಲ್ಲಿ ಇದು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ಪೋಸ್ಟ್ ಕೋವಿಡ್ ಏನು ಸಿಚುಯೇಷನ್ ಆಗಿದೆ ಅಂತ ತಮ್ಮೆಲ್ಲರಿಗೂ ಗೊತ್ತು. ತಾವು ITಲಿ ಎಷ್ಟು ಜನ ಇದ್ದೀರಾ ಅಥವಾ ಇದರಲ್ಲಿ ಡಿಜಿಟಲಲ್ಲಿ ಎಷ್ಟು ಜನ ಇದ್ದೀರಾ? ಸ್ವಲ್ಪ ಕೈ ಎತ್ತಕ್ಕಾಗತ್ತಾ? ಸೊ ನನ್ನ ಹಿಟಾಚಿ ಗ್ರೂಪ್ ಅವರು ಇಲ್ಲೇ ರೆಪ್ರೆಸೆಂಟೇಷನ್ ಮಾಡ್ತಾ ಇದ್ದಾರೆ. So I am very happy. ನಾ ಏನಕ್ಕೆ ಕೇಳಿದೆ ಈ ಪ್ರಶ್ನೆ ಅಂದರೆ, ಈ ಮಾನವ ಸಂಪನ್ಮೂಲ ಅಂತ ಈ ಟ್ರಾನ್ಸ್ಫಾರ್ಮೇಷನ್ ಅಂತ ಹೇಳ್ತಾ ಇದ್ದಾರಲ್ಲ, it is most relevant in the current post COVID situation. ಈ ಕೋವಿಡ್ ಆದಮೇಲಿಂದ ಬಹಳ ಪ್ರಾಮುಖ್ಯತೆ ಬಂದಿದೆ ಈ HR ಟ್ರಾನ್ಸ್ಫಾರ್ಮೇಷನ್ಗೆ. ಯಾಕೆ ಅಂದರೆ ಎಷ್ಟೊಂದು ಜನ ನೀವು ಇವಾಗ ಏನು ತೊಂದರೆಗಳ್ಗಾಗ್ತೀರ, ಒಬ್ಬ ಎಂಪ್ಲಾಯಿ ಒಳಗೆ ಬಂದಾದಮೇಲೆ ಎಂಪ್ಲಾಯಿ ಎಂಗೇಜ್ಮೆಂಟ್ ಅಂತ ತುಂಬ ಎಷ್ಟೊಂದು ಜನ ಎಲ್ಲ ಹೇಳಿದ್ದಾರೆ. Employee engagement, employee retention, employee experience. ಈ ITನಲ್ಲಿ ಆಮೇಲೆ ಡಿಜಿಟಲಲ್ಲಿ ಒಂದು ದೊಡ್ಡ ತೊಂದರೆ ಏನಾಗಿದೆ ಅಂದರೆ, ಸದ್ಯಕ್ಕೆ ನಾವು ಇವಾಗ we are facing a huge issue, 35ರಿಂದ 36% attrition. ಎಷ್ಟೋ ಜನ ಸಂಸ್ಥೆಗಳಲ್ಲಿ, ಎಸ್ಪೆಷಲಿ ಇವರು ಡಾಕ್ಟರ್ ಮಂಜುನಾಥ್ ಅವರು ಹೇಳಿದ್ರು, 35,000 ಕಂಪ್ನೀಸ್ ಇದೆ ನಮ್ಮ ಇದರಲ್ಲಿ ಅಂತ ರಾಜ್ಯದಲ್ಲಿ. ಹಿಂದಿನ 2-3 ವರ್ಷದಿಂದ 80% ಎಂಪ್ಲಾಯೀಸ್ ಚೇಂಜ್ ಆಗಿದ್ದಾರೆ, 80%. ಸೊ ಒಂದು ಸಂಸ್ಥೆಯಲ್ಲಿ ನೀವು 80% ಚೇಂಜ್ ಆದರೆ ಅದರ ಕಲ್ಚರ್, ಅದರ ಎಕ್ಸ್ಪೀರಿಯನ್ಸ್, ಅದರ ಇವಾಗ ಬ್ರ್ಯಾಂಡ್, ಇವಾಗ ನಾವು ಏನಂತೀವಿ, ನಾವು ಏನಕ್ಕೆ ನಾವು ಇದು ಹೇಳ್ಕೊತೀವಿ, ಇವಾಗ ಇದು ಯಾವುದೋ ಕಂಪ್ನಿ ಇನ್ಫೋಸಿಸ್ ಇರ್ಬೋದು, TCS ಇರ್ಬೋದು, ವಿಪ್ರೋ ಇರ್ಬೋದು, ಅದ್ರ ಬಗ್ಗೆ ಅದು ಏನು ಅದರ ಏನು ಆಫರಿಂಗ್ ಇದೆ ಅದೇ ಗೊತ್ತಿರಲ್ಲ ಎಂಪ್ಲಾಯೀಸ್ಗೆ. ಸೊ ಅವಾಗೇನಾಗುತ್ತೆ, ಒಂದು ಸಂಸ್ಥೆಯ ಹೆಮ್ಮೆತನ ಸ್ವಲ್ಪ ಕುಂದತ್ತೆ ಅಂತ ಅಂದ್ಕೊತೀನಿ ನಾನು. ಸೊ ನನಗೊಂದು 20 ನಿಮಿಷ ಮಾತಾಡ್ತೀನಿ, ನಿಮ್ಗೆ ಅಭ್ಯಂತರವಿಲ್ಲ ಅಂದರೆ. Okay, thank you. <laughs> So ಏನಾಗ್ತಾ ಇದೆ ಇಂಡಸ್ಟ್ರೀಲಿ, ನಮ್ಮ ಇದರಲ್ಲಿ ಏನಾಗ್ತಿದೆ, ಯಾವ ಬದಲಾವಣೆ ಬರ್ತಾ ಇದೆ, ಹೇಗೆ ಅದು ಇಂಪ್ಯಾಕ್ಟ್ ಮಾಡ್ತಿದೆ ನಮ್ಮ ಇದನ್ನು, ಮುಂದೆ ಏನು ಮಾಡಬಹುದು, ಮುಂದೆ ಏನು ನೋಡಬೇಕಾಗತ್ತೆ ನಮ್ಮ ಇದರಲ್ಲಿ ಅಂತ ಒಂದು ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. Next slide please. So digital business ಅಂದಾಗ ಈ ಒಂದು 5-6 ವರ್ಷ ಅಥವಾ 10 ವರ್ಷ ಮುಂಚೆ ಡಿಜಿಟಲ್ ಬಿಸ್ನೆಸ್ ಅಂತ ಯಾರಿಗೂ ಏನೂ ಗೊತ್ತಿರಲಿಲ್ಲ. ಈ ಕೋವಿಡ್ ಬಂದಾಗಿಂದ ಏನಾಗಿದೆ, entire business model is upended. ಯಾಕೆಂದರೆ 2 ವರ್ಷ 3 ವರ್ಷ ನೀವು ನಿಮ್ಮ ಇದು ಎಂಪ್ಲಾಯೀಸ್ನ ನೀವು ಆಫೀಸ್ಗೆ ಬರೋಲ್ಲ ಅಂದರೆ ಹೆಂಗೆ ಡೆವಲಪ್ ಮಾಡ್ತೀರಾ, ಏನು ಡೆವಲಪ್ ಮಾಡ್ತೀರಾ, ಏನು ಸೇಲ್ ಮಾಡ್ತೀರಾ, ಏನು ಪ್ರೊಡ್ಯೂಸ್ ಮಾಡ್ತೀರಾ, ಏನು ಇದು ಮಾಡ್ತೀರಾ? ಎಷ್ಟೋ ಸಂಸ್ಥೆಗಳು ಬಹಳ ನೊಂದಿದೆ ಈ ಪ್ಯಾಂಡಮಿಕ್ಕಲ್ಲಿ. ಸೊ ಅದೇನಾಗುತ್ತೆ, ಇವಾಗ ಏನು ಮಾಡ್ತಾ ಇದೆ, complete business is going online. ಇವಾಗ ಡಿಜಿಟಲ್ ಬಿಸ್ನೆಸ್ ಅಂದ್ರೇನು, ನಿಮ್ಮ ಎಂಪ್ಲಾಯೀಸ್ ಸ್ಟ್ರೆಂತ್ ಬಹಳ ಕಮ್ಮಿ ಆಗೋಗಿದೆ, ತುಂಬ ಇದಾಗಿ ಏನೋ ಕಮ್ಮಿಯಾಗಿ ಮಿನಿಮಲಿಸ್ಟಿಕ್ ಇದು ಅಪ್ರೋಚ್ ಮಾಡಬೇಕು ಅಂತ. ಏನೋ ಪ್ರಾಸೆಸ್ ಏನಾರ ಇದ್ದರೆ, ಒಂದು ಏನಾರ ಒಂದು ಪ್ರಾಸೆಸ್ ಇದ್ದರೆ ಅದನ್ನು ನೀವು ಡಿಜಿಟೈಸ್ ಮಾಡಿ ಅಥವಾ ಟೆಕ್ನಾಲಜಿನ ಅಳವಡಿಸ್ಕೊಂಡು ಮೇಲೆ ತಂದಾಗ then it becomes digital operations. ಅದು ನೀವು ಇದರಲ್ಲಿ ನೋಡ್ಬೋದು ಈ ಗ್ರಾಫಲ್ಲಿ. ಡಿಜಿಟಲ್ ಬಿಸ್ನೆಸ್ಸಲ್ಲಿ ನೀವು ಪ್ರಾಸೆಸ್, ನೀವೇನು ಇವಾಗ ಪ್ರಾಸೆಸ್ ಅಂದ್ರೇನು, ಒಂದು ಇದನ್ನು ಪ್ರಿಪೇರ್ ಮಾಡೋದು, ಒಂದು ಯಾವುದೋ ಒಂದು ಪದಾರ್ಥನ ಅಥವಾ ನಿಮ್ಮ ಸರ್ವಿಸ್ನ ಏನಿರುತ್ತೆ ಅದನ್ನು ನೀವು process identification and if you automate it then it becomes digitization. ಅದು ಒಂದು ನಿಮ್ಮದು ಒಳಗಿನ ಈ ಸಂಸ್ಥೆಯ ಒಳಗಿನ ಆ್ಯಕ್ಟಿವಿಟೀಸ್ ಅದು. ಅವಾಗೇನಾಗುತ್ತೆ, your margins will improve. ಅದೇ ಒಂದು ಪದಾರ್ಥನ ಪ್ರೊಡ್ಯೂಸ್ ಮಾಡಿ ಅದನ್ನು ಹೆಂಗೆ ಮಾರೋದು, how do you convince people to buy your product, ಅದು that is the most important. Where ಇವಾಗ 2 ವರ್ಷ 3 ವರ್ಷ ಲಾಕ್ಡೌನ್ ಟೈಮಲ್ಲಿ ನೀವು ಯಾರು ಹೊರಗಡೆ ಬಿಡದೇ ಇರ್ಬೇಕಾರೆ ಹೆಂಗೆ ಮಾರ್ತೀರಾ, ಏನು ಮಾರ್ತೀರಾ? ಸೊ ಈ ಚಾನಲ್ಸ್ ಅಂತ ಹೇಳ್ತಾರಲ್ಲ, ಈ ಚಾನಲ್ ಅಂದರೆ ಒಂದು ಫಿಸಿಕಲ್ ಚಾನಲ್ಲು, ಒಂದು ಡಿಜಿಟಲ್ ಚಾನಲ್. ಇವಾಗ ಎಲ್ಲರ ಹತ್ರನೂ ಮೊಬೈಲ್ ಫೋನ್ಸ್ ಇರುತ್ತೆ, ಎಲ್ಲರ ಹತ್ರನೂ online, everybody is going online. So ಇವಾಗ ಏನು ಮಾಡ್ತೀರಾ, ಎಷ್ಟೊಂದು ಡಿಜಿಟಲ್ ಬಿಸ್ನೆಸ್ ಅಂತ ಒಂದು ಯಾವುದೋ ಒಂದು ಎಕ್ಸಾಂಪಲ್ ಕೊಡೋಕ್ಕಾಗತ್ತೆ ಯಾರು ನನಗೆ? Digital business, pure digital business ಏನಾರು ಒಂದು ನೀವು ಪ್ರತಿದಿನ ನೀವು ಅಳವಡಿಸ್ಕೊತಾ ಇದ್ದೀರಾ, but I don't know if you know what is the definition of digital business. Any idea, any examples? Exactly, beautiful. Swiggy, Uber, Ola, PhonePe. ಇವಾಗ ಈ 2 ವರ್ಷ 3 ವರ್ಷ ಮುಂಚೆ ಏನಾರು ಗೊತ್ತಿತ್ತ ಇವೆಲ್ಲ ಈ ಸಂಸ್ಥೆಗಳು? So this is called digital business. ನಿಮ್ಗೆ ಏನಾಗಿದೆ ಇವಾಗ? I don't know how many of you know this, ಇಂಡಿಯಾದಲ್ಲಿ ಇನ್ನೂ ಬಂದಿಲ್ಲ, ನಾನು ಗೌರ್ಮೆಂಟ್ಗೆ ಸ್ವಲ್ಪ ಅರ್ಹ ಮಾಡ್ತೀನಿ. ಏಕೆಂದರೆ ಹೊರಗಡೆ ನಿಮಗೆ ಡಿಜಿಟಲ್ ಬ್ಯಾಂಕ್ ಅಂತ ಹೇಳ್ತಾರೆ, ಪ್ಯೂರ್ ಡಿಜಿಟಲ್ ಬ್ಯಾಂಕ್. ಏನಾಗಿದೆ, ನೀವು ಬ್ಯಾಂಕಲ್ಲಿ, ಕೆಲವು ಬ್ಯಾಂಕಲ್ಲಿ ನೀವು ಹೋದರೆ 2 ಗಂಟೆ 3 ಗಂಟೆ ಕಾಯ್ತಾ ಇರಬೇಕು. ವಯಸ್ಕರಾದರೆ ನಿಮಗೆ ಅದು ಹೋದರೆ ಪಾಪ ಅವ್ರಿಗೆ ನೋವು, ಅವ್ರಿಗೆ ಏನು ಸರ್ವಿಸೇ ಇರಲ್ಲ. ಬಟ್ ಇವಾಗ ಏನಾಗ್ತಾ ಇದೆ, ಡಿಜಿಟಲ್ ಬ್ಯಾಂಕ್ ಅಂತ ಹೇಳಿದಾಗ ಕಸ್ಟಮರ್ ಆನ್ಬೋರ್ಡಿಂಗ್, ನೀವು ಹೊಸ ನಿನ್ನ ಕಸ್ಟಮರ್ ನೀವು ಬಂದಾಗ right from customer onboarding to dispensation of cash to transfers, anything ಎಲ್ಲ ಡಿಜಿಟಲ್ ಬ್ಯಾಂಕ್. ಒಂದು ನೀವು ಸಂಸ್ಥೆಯಲ್ಲಿ ನೀವು ಆ ಫಿಸಿಕಲ್ ಬ್ರಾಂಚೇ ಇಲ್ಲ. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಅಲ್ಲಿ ವೆಯ್ಟ್ ಮಾಡಬೇಕು, ಇದು ಮಾಡಬೇಕು, ಇದೇ ಇಲ್ಲ. So that is also another level of disruption that's coming in. Airtel ಇವಾಗ ಏರ್ಟೆಲ್ ಮನಿ ಅಂತ ಶುರು ಮಾಡ್ತಾ ಇದ್ದಾರೆ. ಸೊ ನೀವು ಯಾವುದೇ ಸಂಸ್ಥೆ ನೋಡಿ, digital is going, it's going in a digital way. That is where the industry is headed. ಏನಾಗ್ತಾ ಇದೆ, because of all the disruptions that's happening, ಇವಾಗ ನಿಮಗೆ ಕಾಸ್ಟ್, ಇವಾಗ ಎಂಪ್ಲಾಯೀಸ್ ನೀವು ಆಫೀಸ್ ತಂದರೆ ನೀವು ಅಲ್ಲಿ ಪ್ರೊಡಕ್ಷನ್ ಇದು ಮಾಡಿದಾಗ ಏನಾಗುತ್ತೆ, ಅದಕ್ಕೆ ನೀವು ಎಂಪ್ಲಾಯೀಸ್ಗೆ ಕಾಸ್ಟ್ ಕೊಡಬೇಕು, ಅದಕ್ಕೆ ಎಲೆಕ್ಟ್ರಿಸಿಟಿ ಕೊಡಬೇಕು, ಅದಕ್ಕೆ ನೀವು ಇದು ಎಲೆಕ್ಟ್ರಿಸಿಟಿ ಚಾರ್ಜಸ್ಸು, ಅದರ security, everything is a cost. But ಏನು ಮಾಡ್ತಾ ಇದ್ದಾರೆ ಇವಾಗ, everything is going lean and everything is going online. So ಆವಾಗ your cost of in this one expenditure is gonna come drastically down. This is where the next wave of opportunities, where most of the organizations will want to go digital. ಎಲ್ಲರೂ ಡಿಜಿಟಲ್ ಆಗಬೇಕು ಅಂತ ಎಲ್ಲ ಸಂಘ ಸಂಸ್ಥೆಗಳು they will try to go digital because one, better profitability, better predictability of your revenue, and better satisfaction for the employees. These are the three primary reasons why digital is going to be the future, right? Next slide, please. So we talked about ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಅವರು ಓಲಾ, ಫೋನ್ಪೇ, ಪೇಟಿಎಮ್. ಇವಾಗ ಏನಾಗ್ತಾ ಇದೆ, ಮುಂಚೆ ಟ್ರೆಡಿಷನಲ್ ಏನಾಗ್ತಿತ್ತು, ಬಿಸ್ನೆಸ್ ಪ್ರಾಸೆಸಸ್ಸಿಂದ ಟೆಕ್ನಾಲಜಿ ಇನ್ವಾಲ್ವ್ ಮಾಡಿಬಿಟ್ಟು ತಿರ್ಗಾ ಬಿಸ್ನೆಸ್ ರನ್ ಮಾಡ್ತಿದ್ರು. ಬಟ್ ಇವಾಗ ಏನಾಗ್ತಾ ಇದೆ, the entire thing is upended, complete ಮಾಡಲೇ ಚೇಂಜ್ ಆಗೋಗಿದೆ. ನಿಮಗೆ ಈ ಏನಾಗ್ತಿದೆ, ಆಪರ್ಚುನಿಟೀಸ್ ನೋಡ್ತಾ ಇದ್ದಾರೆ. ಇವಾಗ ಯಾರೋ ಒಂದು ಪೋಸ್ಟ್ ಪ್ಯಾಂಡಮಿಕ್ ಎಷ್ಟೊಂದು companies they have sprung up, and Bangalore has the highest startup ecosystem in the world. In the world, ಜಗತ್ತಲ್ಲಿ ಅತ್ಯಂತ ದೊಡ್ಡ ಸ್ಟಾರ್ಟಪ್ ಇಕೋಸಿಸ್ಟಮ್ ಇರೋದು. ನಾನು ಗೌರ್ಮೆಂಟ್ಗೆ ಅರ್ಹ ಮಾಡ್ತೀನಿ ಅಂದರೆ ಅದನ್ನು ಎನ್ಕರೇಜ್ ಮಾಡಿಬಿಟ್ಟು ಅದನ್ನು ಪ್ರೋತ್ಸಾಹಿಸಬೇಕು. ಅವಾಗ ಏನಾಗುತ್ತೆ, people, companies have moved from America and Europe to India, especially Bangalore. ನಮ್ಮ ಬೆಂಗಳೂರು ವಾತಾವರಣ, ನಮ್ಮ ಜನ ಇದೆಲ್ಲ ಹೆಂಗೆ ಎಷ್ಟು ವೆಲ್ಕಮಿಂಗ್ ಅಂತ ಹೇಳಿದ್ರೆ, once they come here, they don't want to go. ಇವಾಗ ಸಂಘ ಸಂಸ್ಥೆಗಳು 12,000 IT companies ಅಂತ ಹೇಳ್ತಾ ಇದ್ದಾರೆ. ಅದು ಇವಾಗ it is now in a this one to reach 20-25,000, 25,000 companies. Very soon it will become Part of Bangalore's IT ecosystem. So ಅದಕ್ಕೆ ನಾವು ನಾನು ಅರ್ಹ ಏನಂದರೆ ಸ್ವಲ್ಪ ಪ್ರೋತ್ಸಾಹ ಕೊಟ್ಟರೆ ಚೆನ್ನಾಗಿ ಫ್ಲರಿಶ್ ಆಗುತ್ತೆ ಈ companies. So what happens is, at the adversity of ಈ ಪ್ಯಾಂಡಮಿಕ್ ಆದಮೇಲೆ ಈ ನೀವು ಜನಗಳಿಗೆ ಎಷ್ಟು ತೊಂದರೆ ಆದಾಗ innovation comes there, innovation thrives at that juncture. So that's what we are trying to communicate, saying whenever there is an adversity, there is always an opportunity and there is always a ability to drive those imperatives and go online. Those are the things that is disrupting the whole thing. Next slide, please. So this is where the human relationships or human resources activities come in. ಎಷ್ಟೊಂದು ಈ ಮುಖ್ಯ ಇದರಲ್ಲಿ ಭಾಷಣದಲ್ಲಿ ಸುಮಾರು ಜನ ಇವರು ಎಕ್ಸಾಂಪಲ್ಸ್ ಕೊಟ್ಟರು. ಏನು ಅಂದರೆ ಎಂಪ್ಲಾಯಿ ಎಂಗೇಜ್ಮೆಂಟ್. ಎಂಪ್ಲಾಯಿ ಅಂದರೆ ಯಾವ ಥರ ಎಂಪ್ಲಾಯೀಸ್? ಆಲ್ಸೋ BCV Prabhakar ಅವ್ರು ಹೇಳಿದರು, AI and automation. Automation is the next biggest disruption that's gonna come in. ನೀವು 100 ಜನದಲ್ಲಿ ನೀವು ಎಂಪ್ಲಾಯ್ಮೆಂಟ್ ಜಾಗದಲ್ಲಿ 40 ಜನಕ್ಕೆ ಎಂಪ್ಲಾಯ್ಮೆಂಟು ನೀವು ಸೇವ್ ಮಾಡ್ಬೋದು. What is happening is the automation that is initiatives that's coming in. People talk about GenAI, ChatGPT, all of these various technology enablement that's coming in. ಅದೇನು ಮಾಡ್ತಾ ಇದೆ, ಅದು ಒಂದು 40-50% ನಿಮಗೆ ರೆಡಿಮೇಡ್ ಪ್ರಾಡಕ್ಟ್ ಪ್ರಿಪೇರ್ ಮಾಡ್ತಾ ಇದೆ. ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ಯಾವುದೋ ಒಂದು ಇದು ಬರಿಬೇಕು ಅಂತ ಇಟ್ಕೊಳ್ಳಿ, ಒಂದು ಕೋಡ್ ಬರಿಬೇಕು ಅಂತ ಇಟ್ಕೊಳ್ಳಿ, ಅಥವಾ ಒಂದು ಪ್ರಾಡಕ್ಟ್ ಇದು ಮಾಡಬೇಕು. 3D printers ಬಗ್ಗೆ ಯಾರು ಕೇಳಿದ್ದೀರಾ? 3D printers ಏನು ಮಾಡ್ತಾ ಇದೆ ಅಂತ? It is completely disrupting the production line, supply line, production line. ಇವಾಗ ನಿಮಗೆ ಅದು ಎಂಥ ಇದು ಮಾಡ್ತಾ ಇದೆ ಅಂದರೆ, ನಿಮ್ಮ ಆರ್ಟಿಫಿಷಿಯಲ್ ಹಾರ್ಟ್ಸು ಇದು ಮಾಡ್ತಾ ಇದೆ, ಆ ವೇನ್ಸು, ಆರ್ಟರೀಸ್ ಅದನ್ನೆಲ್ಲ ಸ್ವಲ್ಪ 3D ಪ್ರಿಂಟರಿಂದ ಇದು ಮಾಡ್ಬೋದು, ಸಿಮ್ಯುಲೇಟ್ ಮಾಡ್ಬೋದು. So what is happening is 40% of your products that is coming in is already being done by automation and AI. So ನೀವು ಇವಾಗ 100 ಜನ ಎಂಪ್ಲಾಯ್ಮೆಂಟ್ ಇರ್ಬೇಕಾದ್ರೆ just imagine the disruption that's happening in the ecosystem. 40 ಜನ ನಾಳೆ ಏನು ಮಾಡಬೇಕು? ಅವ್ರನ್ನ ಫೈರ್ ಮಾಡಬಾರ್ದು. You should upskill them and you should prepare them for the next level of job. ಏಕೆಂದರೆ ನೀವು 100 ಜನದಲ್ಲಿದ್ದಾಗ 100 ಜನ are always qualified because you have done a lot of hard work. ತುಂಬ ಶ್ರಮ ಪಟ್ಟಿರ್ತೀರ ಅವ್ರನ್ನ ಒಳಗೆ ತೊಗೊಂಬರೋಕ್ಕೆ. ತೊಗೊಂಡು ಬಂದಾದಮೇಲೆ ನಿಮ್ಮ ಬಿಸ್ನೆಸ್ ಗೊತ್ತಿರಬೇಕಾದ್ರೆ ಅವ್ರನ್ನ ಏನು ಮಾಡಬೇಕು? What can you do with that people who needs to look at differentiation of the skill? ಆ ಸ್ಕಿಲ್ನ ನೀವು ಅಪ್ಗ್ರೇಡ್ ಮಾಡಿ, you should look at how do you redeploy them into areas where they can start getting productive. Those are the things, those are the imperatives that's happening. ಇನ್ನೊಂದು ಏನಾಗ್ತಿದೆ ಇವಾಗ, ಈ ಗ್ಲೋಬಲ್ ಆರ್ಗನೈಸೇಷನ್ಸ್ ಅಂತ ಹೇಳಿದ್ರಿ ಸರ್ ನೀವು. Global organizations are truly global. ಯಾಕೆಂದರೆ ಇವಾಗ ನಾನು ಹೈರ್ ಮಾಡೋದು ಬೆಂಗಳೂರು ಒಬ್ಬರಿಂದ ಒಂದೇ ಅಲ್ಲ. I can hire from Noida, I can hire from Chennai, I can hire from Singapore. Anybody anywhere can be my employee, because it doesn't matter where the skill is. I will go where the skill is and I will go where there is a good price point. ಇವಾಗ ನಾನು ಒಂದು ಎಂಪ್ಲಾಯಿಗೆ ಒಂದು ಎಕ್ಸ್ಪರ್ಟೀಸ್ ಬೇಕು ಅಂತ ಇಟ್ಕೊಳ್ಳಿ. ಒಬ್ಬ ಎಕ್ಸ್ಪರ್ಟ್ ಇರ್ತಾನೆ, ಅವ್ರ ಎಕ್ಸ್ಪರ್ಟು ಸಿಂಗಪೂರಲ್ಲಿ ಇರ್ಬೋದು, ಮಲೇಷ್ಯಾದಲ್ಲಿ ಇರ್ಬೋದು, ಎಲ್ಲಿ ಬೇಕಾದ್ರೆ ಇರ್ಬೋದು. ಸೊ ನನ್ನ employment is not restricted to India or Bangalore or Karnataka alone. This a global workforce. ಇವಾಗ ಈ ಗ್ಲೋಬಲ್ ವರ್ಕ್ ಫೋರ್ಸಲ್ಲಿ ಇರಬೇಕಾದ್ರೆ, look at the way the third lever that is coming in, which is technology. ಮುಂಚೆ we are talking about physical presence. ಎಲ್ಲರೂ ಆಫೀಸ್ ಬರಬೇಕು, 9 ಗಂಟೆಯಿಂದ 6 ಗಂಟೆ ತನಕ ಕೆಲಸ ಮಾಡಿ ಎಲ್ಲ ವಾಪಸ್ ಹೋಗಬೇಕು, ಶಿಫ್ಟ್ ಇರಬೇಕು. Everything was organized, everything was predictable. ಇವಾಗ everything is remote. ನೀವು ಝೂಮ್ ಕಾಲ್ಸಲ್ಲಿ, ಟೀಮ್ಸಲ್ಲಿ ಎಷ್ಟೋ ವಿಧದ ಕೊಲಾಬ್ರೇಷನ್ ಟೂಲ್ಸ್ ಇದೆ. You may be anywhere in the world, you can work any time in the world, but as long as the productivity is there, you are okay. But ಪ್ರೊಡಕ್ಟಿವಿಟಿನ measure ಹೆಂಗೆ ಮಾಡ್ತೀರಾ? As a HR professional, the question is, how will you measure productivity? ಆಮೇಲೆ the other things that are very relevant in the current context. ಇವಾಗ ನೀವು ಒಂದು ಎಂಪ್ಲಾಯೀಸ್ನ ನೀವು ಹೈರ್ ಮಾಡಿರ್ತೀರ, ಅವ್ರಿಗೆ ನೀವು how do you define the promotion, how do you define a upskilling of this person, and how do define a career path? ಮುಂಚೆ A is equal to B, B is equal to C, C is equal to D. ಇವಾಗ 1:9, 20:30, ಯಾರು ಎಲ್ಲಿ ಬೇಕಾದ್ರೆ ಹೋಗ್ಬೋದು, ಏನು ಬೇಕಾದ್ರೆ ಕೆಲಸ ಮಾಡ್ಬೋದು. ಆ ಪರಿಸ್ಥಿತಿಲಿ how do define compensation, how do define promotion, how do define a career path? So ಈ ಡಿಸ್ರಪ್ಷನಲ್ಲಿ what I am trying to suggest is HR should play a very differentiated role. Differentiation ಯಾಕಾಗತ್ತೆ ಅಂದರೆ, ಈ ಕರೆಂಟ್ ಇಂಡಸ್ಟ್ರೀಲಿ there is no defined rule or there is no defined rule set that this is how it should follow. ಇದಕ್ಕಿಂತ ಮುಂಚೆ ಏನಾಗ್ತಿತ್ತು? Everybody knew, we were all predictable, it was all predictable, everybody knew how to manage it. ಈ ಹೊಸ ಜಗತ್ತಲ್ಲಿ how do you define what is a career path, what is a promotion, what is a compensation? ಇದನ್ನು ಹೆಂಗೆ ಪ್ರಿಪೇರ್ ಮಾಡ್ತೀರಾ? So for this there is a strategy that you have to define. Employee engagement and employee retention, employee experience. Employee experience ಅಂದರೆ ಒಂದು ಸತಿ ನೀವು ಬಂದಾಗ, ಯಾರೋ ಯಾರೋ ಹೇಳ್ತಾ ಇದ್ರು ಎರಡು ಮೂರು ಇದು ಜಾಬ್ ಆಫರ್ ಇಟ್ಕೊಂಡು ಬರ್ತಾರೆ ಅಂತ. That is a reality today. ನಾನೊಂದು ಮೊನ್ನೆ ಒಂದು 6 ತಿಂಗಳು ಮುಂಚೆ ಇಂಟರ್ವ್ಯೂ ಮಾಡಿದೆ ಕ್ಯಾಂಡಿಡೇಟ್ನ.
ಬಂದ್ಬಿಟ್ಟು ನನ್ನ ಹತ್ರ ಹೇಳ್ತಾರೆ, ಸರ್ ನನ್ನ ಹತ್ರ 6 ಆಫರ್ ಇದೆ, ನೀವು ಚೆನ್ನಾಗಿ ಕೊಡಿ, ನಾನು ಬರ್ತೀನಿ. ನಾನು 7ನೇ, ನಾನು ಹೇಳಿದೆ, ಅಪ್ಪ ದಯವಿಟ್ಟು ನನ್ನ ಟೈಮ್ ವೇಸ್ಟ್ ಮಾಡಬೇಡ, ನಿನಗೆ 6 ಆಫರ್ ಇದೆಯಲ್ಲ, ಯಾವ ಥರ ಒಂದು ಚೂಸ್ ಮಾಡ್ಕೊ. 7ನೇ ಆಫರ್ ನಾನು ಕಂಪ್ಲೀಟ್ ಮಾಡಿ ತಿರುಗಿ ನೀನು ಶಾಪಿಂಗ್ ಮಾಡ್ತೀಯ ನೀನು, you will go shopping, right? So this is the reality. And ನಾನು ವಿಪ್ರೋ ಸಂಘ ಸಂಸ್ಥೆ ಕೆಲಸ ಮಾಡ್ತಿದ್ದೆ. ನನ್ನ ಚೇರ್ಮನ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದರು, it became very controversial, moonlighting ಅಂತ. ಮೂನ್ ಲೈಟಿಂಗ್ ಅಂದ್ರೇನು? Today, as we speak today in the industry, an employee is working for 3 organizations, 4 organizations, 4 ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸರಿನೋ ತಪ್ಪೋ ಪಾಪ ಚೇರ್ಮನ್ ಅವರು ಹೇಳಿದ್ರು, ಅದಕ್ಕೆ ಅವ್ರಿಗೆ ಸ್ವಲ್ಪ ಎಲ್ಲ ಬಿತ್ತು, ಆನ್ಲೈನಲ್ಲಿ ಆಫ್ಲೈನಲ್ಲಿ ಎಲ್ಲ ಅವ್ರಿಗೆ ವಾಪಸ್ ಕೊಟ್ಟರು. ಬಟ್ ಇನ್ ರಿಯಾಲಿಟಿ ನಾನು ಕೇಳೋದು ಒಂದೇ, ನಿಮ್ಮ where is your commitment, where is your professionalism? ಇವಾಗ ನಾನು ಒಂದು ಸಂಘ ಸಂಸ್ಥೆಗೆ ನಾನು ಎಂಪ್ಲಾಯ್ಮೆಂಟ್ ಲೆಟರ್ ಕಾಂಟ್ರಾಕ್ಟ್ ಸೈನ್ ಮಾಡಿದಾಗ 4-5 ಸಂಸ್ಥೆಗೆ ನಾನು ಕೆಲಸ ಮಾಡಬಹುದಾ, ಮಾಡಬಲ್ಲನ? Technically it is not possible, ಮಾಡೋಕ್ಕಾಗಲ್ಲ. ಯಾಕೆಂದರೆ ನೀವು 6 ಗಂಟೆ ಕೆಲಸ ಪ್ರೊಡಕ್ಟಿವಿಟಿ ಮಾಡ್ತೀರಾ ಅಂದರೆ you cannot do 6 6 6 6, ಅಲ್ಲೇ ಆಗೋಯ್ತು ನಿಮಗೆ 24 ಗಂಟೆ ಆಯಿತು. ನಾಲ್ಕು ಸಂಘ ಸಂಸ್ಥೆಗೆ ಮಾಡಿದ್ರೆ you will not be doing justice to 1 or 2 organizations. You may do 1 or 2, but is it fair, is it right? ಈ ಪರಿಸ್ಥಿತಿಲಿ how will HR manage this? ಇದು ಆ್ಯಕ್ಚುಲಿ ಹೆಂಗೆ ಗೊತ್ತಾಯಿತು ಅಂದರೆ ನಮಗೆ ಈ ಮೂನ್ ಲೈಟಿಂಗ್ ಅನ್ನೋ ಕಾನ್ಸೆಪ್ಟ್ ಅಂದರೆ ಎರಡು ಮೂರು ಸಂಸ್ಥೆಗೆ ಕೆಲಸ ಮಾಡೋವಂಥದ್ದು. ಪೆನ್ಷನ್ ಡಿಪಾರ್ಟ್ಮೆಂಟಲ್ಲಿ ನೀವು ಆ ಎಂಪ್ಲಾಯಿ ನಂಬರು ಆಮೇಲೆ ಇದು ಎಂಟ್ರ್ ಮಾಡಿದಾಗ, ಈ ಆಧಾರ್ ಕಾರ್ಡು ಇದೆಲ್ಲ ಎಂಟ್ರ್ ಮಾಡಿದಾಗ ಡೂಪ್ಲಿಕೇಟ್ ಬಂತು. So this is how the industry came to know that this person was already working for few organizations. So ಇದನ್ನು ನಾವು ಸ್ವಲ್ಪ ಇದು ಕಾಯ್ದೆ ಕಾನೂನು ಹೆಂಗೆ ಇದು ಮಾಡಬೇಕು, ಯಾಕೆಂದರೆ ನಾನೊಂದು ಲೈಟ್ ಒಂದು ಇದು ಹೇಳ್ತಾ ಇರ್ತೀನಿ. When I speak to my leaders I say in a lighter note. ಇವಾಗ ನಿಮ್ಮ ಮನೇಲಿ ನೀವು ಯಾರು ಇರ್ತೀರ? ಗಂಡ ಹೆಂಡತಿ ಇರ್ತೀರ. ಗಂಡ ಹೆಂಡತಿ ಅವರು ಇರ್ಬೇಕಾದ್ರೆ ಪರಿಸ್ಥಿತಿಲಿ ನಾನು ಇನ್ನೊಂದು ಮದುವೆ ಮಾಡ್ಕೊತೀನಿ ಅಥವಾ ಇನ್ನೊಂದು ಇರ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಒಪ್ಕೊಳ್ಳೋದಾದರೆ then I say okay fine, you can go and see if you can work in other organization, I accept. But if you are committed to relationship, ಮದುವೆ ಆದಮೇಲೆ ನೀವು if you are committed to each other, how can you say ಇಲ್ಲ ನಾನು ಯಾರೋ ಪಾಪ ಧೈರ್ಯವಂತರು ಇರ್ತಾರೆ, ಯಾರು ಹೇಳೋರು ನಾನು ಹೋಗ್ಬಿಟ್ಟು ಇದು ಮಾಡ್ತೀನಿ ಅಂತ. But reality is you can not do it and you will not do it officially. ಈ ಸಂಘ ಸಂಸ್ಥೆಯಲ್ಲಿ ನಾನು ಅದೇ ಹೇಳೋದು, if you are committed to one organization, you are saying you are committed to its brand, ಅದರ ಗ್ರೋತು, ಅದರದ್ದು relevance, you are doing all that. So I would say my view, you should not be taking more than what is legally allowed as per employment clauses. And that is the challenge for HR. ಇವಾಗ ಹ್ಯೂಮನ್ ರಿಸೋರ್ಸಸ್ ಅದನ್ನು ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಈ ಪರಿಸ್ಥಿತಿಗಳನ್ನ, all these challenges are what you have facing in the current industry. ಸ್ವಲ್ಪ ಸ್ಲೈಡ್ಸ್ ಮುಂದೋಗಿ.
ಇನ್ನು ಸ್ವಲ್ಪ ಮುಂದೆ. So this is where I wanted to next focus on what needs to happen. ಅಂದರೆ ಏನು ಮಾಡಬಹುದು ಈ ಸಂಸ್ಥೆಗೆ, what should the HR focus on? So if you look at employee, ಇವಾಗ ಈ ಎಲ್ಲ ಇದಕ್ಕೆ ಚಾಲೆಂಜಸ್ಗೆ there is what you should do is you should make sure that an employee is put in the center of the entire ecosystem. ಯಾಕೆಂದರೆ ನೀವಾಗ ನಾಲ್ಕೈದು ಕೆಲಸಕ್ಕೆ ಜಾಗ ಕೆಲಸಕ್ಕೆ ಹೋದಾಗ you are not able to control that situation. The best way to do is, ಮುಂಚೆ ಏನಾಗ್ತಿತ್ತು, ಎಂಪ್ಲಾಯರ್ ಎಂಪ್ಲಾಯಿ ರಿಲೇಷನ್ಶಿಪ್ ಇತ್ತು. ಇವಾಗ I think the definition and the paradigm is changing. ಇವಾಗ ಏನಾಗ್ತಾ ಇದೆ, employer is always in a good shape with negotiating employee. Employee ಇವಾಗ ಏನು ಮಾಡ್ತಾ ಇದ್ದಾರೆ, ನನಗೆ ಈ ಸುವಿಧೆ ಬೇಕು, ಈ ವ್ಯವಸ್ಥೆ ಬೇಕು, ಈ ಆಪರ್ಚುನಿಟೀಸ್ ಬೇಕು, ಈ ಆಪ್ಷನ್ಸ್ ಬೇಕು. There is a ಇವಾಗ Gen X, Gen Y, Gen Alpha, ಏನೋ ಈ ಸ್ವಲ್ಪ ದಿವಸ ಹೋದರೆ ಇನ್ನೂ ಬೇರೆ ಬೇರೆ ಬರುತ್ತೆ. Reality is when you are changing every 5 years, ಮುಂಚೆ ಪ್ರತಿಯೊಂದು 10 ವರ್ಷ you could predict what the employee behaviors. Today in the millennials it's 5 years. Every 5 years there's a generational shift. ಇವಾಗ ಮುಂಚೆ 10 ವರ್ಷಕ್ಕೆ ನೀವು ಒಂದು ಪ್ಯಾಟರ್ನ್ ಮಾಡ್ಬೋದಿತ್ತು, ಒಂದು ಪ್ರೊಫೈಲ್ ಮಾಡ್ಬೋದಿತ್ತು. ಇವಾಗ ಏನಾಗ್ತದೆ, unfortunately every 5 years Gen Y or Gen Alpha, whatever we call them, is changing the behavior pattern. ಇವಾಗ ಪ್ರೀ ಕೋವಿಡ್ ಬಿಹೇವಿಯರ್ ಏನಿತ್ತು, ಪೋಸ್ಟ್ ಕೋವಿಡ್ ಬಿಹೇವಿಯರ್ ಏನಿದೆ, ಭಾಳ ಚೇಂಜ್ ಆಗಿಬಿಟ್ಟಿದೆ. It is completely, I don't know if anybody in HR can predict what is the employee behavior. None of us can put a point and say, this is how the Gen Y or Gen Alpha or Gen Beta will behave. Nobody can predict. And even today in the industry, ಈ ಪರಿಸ್ಥಿತಿಲಿ, all of us are struggling with the same thing. 25%, 26% attrition ಇರ್ಬೇಕಾದ್ರೆ ನೀವು ಹೆಂಗೆ ಮ್ಯಾನೇಜ್, ಒಂದು ವರ್ಷದಲ್ಲಿ ಫುಲ್ ವರ್ಕ್ ಫೋರ್ಸ್ ಚೇಂಜ್ ಆಗ್ಬಿಡೋದು ಸರ್. ಒಂದು ವರ್ಷದಲ್ಲಿ entire 1 year ಆ organisation will be new. Because ನಾಲ್ಕು ಕ್ವಾರ್ಟರ್ ಮುಂಚೆ ಯಾರಿದ್ದರು ಇವಾಗ ಅವರಿಲ್ಲ. Now you have to define a new this paradigm, new this one. You have to onboard the person. ಅವ್ರಿಗೆ ನಿಮ್ಮ ಕಂಪ್ನಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು, ನಿಮ್ಮ ರೆಲೆವೆನ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು, ಪ್ರಾಡಕ್ಟ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು, ಕಸ್ಟಮರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು. It is very difficult. So what is happening is there is a paradigm shift in the industry. Instead of saying it's an employee-employer relationship, it is now becoming equal. You have to, ಈ ಜೆನ್ ವೈ ಅವ್ರನ್ನ ನಿಮ್ಮನ್ನು ಹೆಂಗೆ ರಿಟೈನ್ ಮಾಡ್ತೀರಾ, ಅವ್ರಿಗೇನು ವ್ಯವಸ್ಥೆ ಕೊಡ್ತೀರಾ, ಅವ್ರಿಗೇನು ಇದು ಏನೋ ಫೆಸಿಲಿಟೀಸ್ ಕೊಡ್ತೀರಾ, that is becoming more important. Now they are saying, that's where I am come to HR, where HR should have a seat on the table.
I hope you understand what's a seat on a table. ಇವಾಗ ಡಿಸಿಷನ್ ಮೇಕಿಂಗ್ ಕೇಪಬಿಲಿಟಿಗೆ ನೀವು CXO ಅಂತ ಹೇಳ್ತೀರಲ್ಲ, ಇವಾಗ CHRO is becoming very important because you have a seat on the table in the management to decide what should be the employee experience and employee centricity. Organizations ಈ ಕಡೆ ಹೋದಾಗ, ಎಂಪ್ಲಾಯಿ ವೆಲ್ಫೇರ್, ಎಂಪ್ಲಾಯಿ ಎಂಗೇಜ್ಮೆಂಟ್ ಕಡೆ ಫೋಕಸ್ ಮಾಡಿದಾಗ, then you are able to retain the Gen Y and Gen X and give them the nature of work that they like to do and give them a career path, give them a compensation and give them opportunities. ಯಾರು ಹಳೇ ರೂಲ್ಸ್ ಪ್ರಕಾರ ವರ್ಕ್ ಮಾಡ್ತಾರೋ, I would really suggest ಆ ಅಂಥ ಆರ್ಗನೈಸೇಷನ್ಸ್ ನೀಡ್ ಟು ರೀಥಿಂಕ್. ದಯವಿಟ್ಟು ಯೋಚಿಸಿ ನೋಡಿ, ಏನು ಹೆಂಗೆ ನಿಮ್ಮ ಎಂಪ್ಲಾಯೀಸ್ನ ಅಟ್ರ್ಯಾಕ್ಟ್ ಮಾಡ್ತೀರಾ, ರಿಟೈನ್ ಮಾಡ್ತೀರಾ, ಅವ್ರನ್ನ ನರ್ಚರ್ ಮಾಡಬೇಕು ಅಂತ. ಯಾಕೆಂದರೆ ಅದು that is becoming the most difficult and the most challenging aspects in current industry. Next slide, please. We talked about AI. AI ಬಗ್ಗೆ I am sure there are more speakers. How do you get into next level of AI, artificial intelligence? ಇಲ್ಲಿ ನೋಡಿದ್ರೆ ನಿಮಗೆ these are all the things that is impacting the AI. If you look at big data, predictive analytics, robots, augmented workforce, self-driving, self-organizing, simulation, addictive, smart and machine. So all this, and look at the number of ಇದು ಎಷ್ಟು 7 ಮಿಲಿಯನ್ ಅಂದರೆ 70 ಲಕ್ಷ, 70 ಲಕ್ಷದ ಇದಕ್ಕೆ workforce is getting impacted with AI. This is the prediction in the next 3-4 years. ಇದು 3-4 ವರ್ಷದಲ್ಲಿ ಈ ಇಂಪ್ಯಾಕ್ಟ್ ಬರ್ತಾ ಇದೆ, ರೈಟ್? ಇವಾಗ 70 ಲಕ್ಷ ಜನನ್ನ ಆರ್ಗನೈಸೇಷನ್ಸು, ಸಂಸ್ಥೆಗಳು ಎಂಪ್ಲಾಯ್ಮೆಂಟ್ ಅಲ್ಲಿ ಮಾಡ್ಕೊಂಡಿದ್ದಾರೆ. ಈ 70 ಲಕ್ಷ ಜನ, this is just a rough order magnitude, it's not a 100% accurate number. ಈ 70 ಲಕ್ಷ ಜನ ಹೆಂಗೆ ರಿಟೈನ್ ಮಾಡ್ತೀರಾ, ಹೆಂಗೆ ನರ್ಚರ್ ಮಾಡ್ತೀರಾ, ಹೆಂಗೆ ರೀಡಿಪ್ಲಾಯ್ ಮಾಡ್ತೀರಾ, ಅವ್ರನ್ನ ಕೆರಿಯರ್ ಪಾತ್ ಹೆಂಗೆ ಅವ್ರು? So this is becoming the most crucial aspect of HR processes and HR decision making aspects. So ನಾನು ಹೇಳ್ದಂಗೆ 40% is becoming ready with your product and services offering. The remaining 60% will get covered with your existing employee base. Almost about 7 million jobs are getting impacted in various facets, various domains and various. How do you make sure that you have, once you have invested, ಈ ಎಂಪ್ಲಾಯ್ಮೆಂಟ್ ಬೇಸಲ್ಲಿ ನೀವು ಇನ್ವೆಸ್ಟ್ ಮಾಡಿರೋದ್ರಲ್ಲಿ ಅವ್ರನ್ನ ನೀವು ಯಾವ ಇದಕ್ಕೆ ರೀಡಿಪ್ಲಾಯ್ ಮಾಡ್ತೀರಾ, ಟ್ರೈನ್ ಹೆಂಗೆ ಮಾಡ್ತೀರಾ, ಲೆವ್ರೇಜ್ ಹೆಂಗೆ ಮಾಡ್ತೀರಾ? ಯಾಕೆಂದರೆ ನಿಮ್ಮ ಪ್ರಾಸೆಸ್, ನಿಮ್ಮ ಕಂಪ್ನಿ, ನಿಮ್ಮ ಇದಕ್ಕೆ ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ಸೊ ಅವ್ರನ್ನ ಕಳಿಸ್ಬಿಡೋದು ಸ್ವಲ್ಪ ತಪ್ಪಾಗತ್ತೆ. ಬಟ್ ಅವ್ರನ್ನೇ ಇಟ್ಕೊಂಡು ಹೆಂಗೆ ರೀಸ್ಕಿಲ್ ಮಾಡಿಬಿಟ್ಟು ಹೆಂಗೆ ಅವ್ರನ್ನ ಎಂಗೇಜ್ಮೆಂಟ್ ಮಾಡಿ ಅವ್ರಿಗೆ you will give a career path. That is why I am saying HR now needs to do not HR practices but HR strategy.
Strategy is more important than, see, all this while, I'm not sure if you agree with me, as an industry leader, I'm speaking on my experience. HR used to follow the process and execute them. Now, I am asking HR to step up and be the leader and define a strategy for employee engagement and employee experiences. You should have a seat on the table. ನೀವು ಬೋರ್ಡ್ ರೂಮಲ್ಲಿ ನಿಮ್ಮ ರೆಪ್ರೆಸೆಂಟೇಷನ್ ಮಾಡಿ ನಿಮಗೆ ಸ್ಟ್ರಾಟಜಿ ಹೆಂಗೆ ಅವ್ರ ಎಂಪ್ಲಾಯರ್ಸ್ನ ಇದು ಮಾಡ್ತೀರಾ ಅಂದ್ಕೊಂಡು, you should make sure that you have a say in how the employees will get engaged and how they will get redeployed. So ಈ ಇದಕ್ಕೆ ಮಾತನ್ನು ನಾನು ನಿಲ್ಲಿಸಿ, I wish you all the best, and if there's anything, I would happy to get interactive, and I wish you all the best. ನಮಸ್ಕಾರ.